ನೋಡು. ಕ್ಯಾಮ್ರಾಕ್ಕೆ ಎಷ್ಟು ಟಿಕೆಟ್? ಇಲ್ಲ ಮೊಬೈಲ್ ಐತ್ರಿ?
ಇದೆ.
ಹಾಂ,
ನಿಮ್ಮ ಕೈಯಲ್ಲಿ ಇರೋ ಮೊಬೈಲ್ಗೆ ಚಾರ್ಜ್
ಮೊಬೈಲ್ ಇದಕ್ಕೆ ಐತೇನ್ರಿ?
ಇದೆ ಕೇಳಿ.
ಇಲ್ಲ, ಇದಕ್ಕೆ ಇಲ್ಲ. ಬಾ
ನೀವು ಕೇಳಿ ಹೇಳ್ತಿದ್ದೀನಲ್ಲ.
ಮೇಡಮ್, ಗೋಪುರಕ್ಕೆ ಚಾರ್ಜಸ್ ಐತಂತ ಇತ್ತಂದ್ರ ಮೊಬೈಲ್ನೇ ವಿಡಿಯೋ ಮಾಡೋದು, ಇರ್ಲಿಲ್ಲ ಅಂದ್ರೆ ಗೋಪುರದಲ್ಲೇ ವಿಡಿಯೋ ಮಾಡಮಂತ. ಎರಡು ಆಪ್ಷನ್ಸ್ ಅದಾವ ನಮ್ಮ ಹತ್ರ. ಇವತ್ತು ನಾವು ಆನೆ ಬಿಡೋಕೆ ಬಂದೀವಿ. ಇವರು ನಮ್ಮ ದೋಸ್ತರು ಬಸವರಾಜ್ ಅಂತೇಳಿ, ಇವರು ಬಿಸ್ನೆಸ್ ಮ್ಯಾನ್ ಈಗ.
ಆಯ್ತು,
ಅಂದ್ರೆ ಅವರು ಅವ್ರ ತಾಲೂಕದಲ್ಲಿ ಅಂದ್ರೆ ಯಡ್ರಾಮಿ ಒಳಗೆ ಅವ್ರದ್ದು ಫೇಮಸ್ ಒಂದು ಐಕಾನ್ ಮೆನ್ಸ್ ವೇರ್ ಅಂತೇಳಿ ಒಂದು ಬಟ್ಟೆ ಶಾಪ್ ಐತಿ. ಇವರು ಬರ್ರಿ, ಇವರು UPSC
ಇದು 3 ticket ಕೊಡಿ.
ರೆಡಿ ಮಾಡ.
study ಮಾಡತ್ತಾರ.
ಇಲ್ಲ ಇಲ್ಲ,
ನಿಂಗು ಅಂತೇಳಿ ಇವ್ರ ಹೆಸರು.
ಅದೇನದು ಕೈಯಲ್ಲಿರೋದು?
ಸದ್ಯದಲ್ಲೇ ಒಂದು ಯಾವುದಾದ್ರೂ ದೊಡ್ಡ ಪೋಸ್ಟಿಗೆ ಹೋಗೋ ಸಾಧ್ಯತೆ ಐತಿ.
ಅವ್ರ ಕಡೆ ಅದು
ಅದಕ್ಕೆ ಅವರೆಲ್ಲ ನಾವೆಲ್ಲ ಸೇರ್ಕೊಂಡು ಇವತ್ತು ಭಾಳ ದಿನದ ಮ್ಯಾಲ ಶಿವಮೊಗ್ಗ 360 ಅಂತೇಳಿ ಶಿವಮೊಗ್ಗದಲ್ಲಿ ಕೆಲವೊಂದು ನೋಡಾರ್ ಪ್ಲೇಸ್ ಎಲ್ಲ ಇವತ್ತು ಎಕ್ಸ್ಪ್ಲೋರ್ ಮಾಡಕ್ಕೆ ಬಂದೀನಿ ಭಾಳ ದಿನದ ಮ್ಯಾಲ.
ಚಿಕ್ಕದಿದೆ. ಎಷ್ಟಾಗುತ್ತೆ?
ಅದಕ್ಕೆ ನಿಮಗೆಲ್ಲ ಇವತ್ತು ಫಸ್ಟ್ ಆನೆ ಬಿಡಾರ ಕರ್ಕೊಂಬಂದೀನಿ.
ಕ್ಯಾಮ್ರಾಕ್ಕೆ
ಸ್ಟಾರ್ಟಿಂಗ್ ಆನೆ ಬಿಡಾರೆಲ್ಲ ನೋಡಿಕೊಂಡು ಮತ್ತು ಮುಂದೆಲ್ಲ
ಫೋನ್ ಮಾಡ್ಕೊಂಡ್ರೆ ವಿಡಿಯೋ
ಬಿಡು.
ಸುತ್ತಾಡ್ಕೊಂಡು ವಿಡಿಯೋ ಎಕ್ಸ್ಪ್ಲೋರ್ ಮಾಡ್ತೀನಂತ.
ಅದು ತೆಗಿತು ತೆಗೆದುಬಿಟ್ಟು.
ಒಟ್ಟು ಈ ಸೀರೀಸ್ ಒಟ್ಟು ಮಿಸ್ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರ್ತದ.
ಆನೆ ಸ್ನಾನ.
ಮುಂದೆ ನೋಡಾತ್ರತ್ ನೀವೇ ಹೆಂಗಿರುತ್ತೆ ಅಂತೇಳಿ.
ಎಷ್ಟು
ಬರ್ರಿ, ಟಿಕೆಟ್ ಗಿಕೆಟ್ ಎಲ್ಲ ಕೇಳತ್ತಾರ, ಕೇಳಮ್ಮ.
ಮಾಡಿಸ್ತೀರಾ?
ಹ್ಞೂ, ಮಾಡ್ತೀನಿ, ಫೋನ್ ಮಾಡ್ತೀನಿ. ಓಕೆ, ಆನೆ 450, 150 ರೂಪಾಯಿ ತಗೋ ಆನೆ ಸ್ನಾನ ಮಾಡಕ್ಕ.
450 ಆಗುತ್ತೆ ಮೂರು ಜನಕ್ಕೆ.
ಅದ್ರಿಗೆ 150
ಆನೆ ಸ್ನಾನ ಬ್ಯಾಡ, ಆನೆ ಸ್ನಾನ ಮಾಡೋದು ಬೇಡ, ಕುಂದ್ರ ಮಾತ್ರ ಮ್ಯಾಗ. ಅದಕ್ಕೆ ಯಾಕೆ ಜಳಕ ಮಾಡಿ
ಏ ಎಲ್ಲ
ಚಾರ್ಜ್ ಐತೆ ಅದಕ್ಕೂ.
ಆನೆ ಕೊಡೋದಿಲ್ಲ,
ಕುಂದ್ರದಿಲ್ರಿ, ಇತ್ತಲ್ರಿ ಮೊದಲ.
ಕ್ಯಾನ್ಸಲ್ ಆಗಿದೆ.
ಆಯ್ತು, ಸ್ನಾನ ಮಾಡಮ್ಮ.
ಈಗ ಕುಂದ್ರಸೋದಿಲ್ಲ, ಬೆಳಗ್ಗೆ ಜಳಕ ಮಾಡ್ಸೋದ್ರಿ. ನಾವೇ ಜಳಕ ಮಾಡಿಲ್ಲ, ಇನ್ನು ಆನೆ ಜಳಕ ಮಾಡಿಸ್ಬೇಕು.
ಅಕ್ಕಂದು ನಂದು ಸೇಮ್ ಫೋಟೋ ಐತೆ. ಬ್ಲೂ ಟ್ಯಾಗ್ ಇಲ್ಲ ನಿಮ್ದು?
ಏ ಆನೆ ಜಳಕ ಮಾಡಿಸ್ಲಕ್ಕ ಎಷ್ಟು?
ಅಕ್ಕ, ನಿಮ್ದು ಬ್ಲೂ ಟ್ಯಾಗ್ ಇಲ್ಲ?
ಏನು ಟ್ಯಾಗ್ ಏನಿಲ್ಲ ಇಲ್ಲಿ.
ಇಲ್ರಿ, ಇಲ್ಲ, ನಿಮ್ದು ಜಾಕೆಟ್ ಹಾಕೊಂಡಿದ್ದು ನಮ್ಮದು ಅದೇ.
ಹಾಂ, ಹ್ಞೂ ಅಲ್ಲ.
ಹಾಂ,
ಎಷ್ಟು ಜನ ರೀ ನಾವು ಈಗ?
ಹ್ಞೂ, ಬ್ಲೂ ಟ್ಯಾಗ್.
ಎಷ್ಟು ರೀ? 150 ರೀ ಒಬ್ರಿಗೆ.
150 ರೂಪಾಯಿ ಮೂರು ಜನದಿಂದ 150.
150 ರೀ ಜಳಕ,
ಆನೆಗೆ ಸ್ನಾನ ಮಾಡಿಸ್ತೀನಿ ಅಂದರೆ ಮತ್ತೆ ಸಪ್ರೇಟ್ 100 ರೂಪಾಯಿ ಒಬ್ಬರಿಗೆ.
ಒಬ್ರಿಗೆ 100 ರೂಪಾಯಿ.
ಆನೆ ಸ್ನಾನ
ಈಗ ಎಂಟ್ರೆನ್ಸ್ ಟಿಕೆಟ್ 50 ರೂಪಾಯಿ ರೀ?
50 ರೂಪಾಯಿ.
ಹ್ಞೂ, ಎಂಟ್ರೆನ್ಸ್ ಟಿಕೆಟ್ 50 ರೂಪಾಯಿ ಅದ.
ಏ ಬೇಡ, ಆನೆ ಸ್ನಾನ ಮಾಡಮ್ಮ.
ಆನೆ ಜಳಕ ಮಾಡ್ಸಮ್ಮ.
ಮಾಡ್ತೀನಿ.
ನಾವೇ ಮಾಡಿಲ್ಲ ಹಣ ಜಳಕ, ನಾವೇ ನೀವೇ
ಇರಲಿ.
ಏ, ಅದಕ್ಕೆ ಮಾಡಿಸ್ಬಿಡು, ಸುಮ್ಮನೆ ರೊಕ್ಕ ಎಷ್ಟ
ಆನಿದ್ದಂಗೆ
ಏನಾದ್ರು 100 ರೂಪಾಯಿ ಮತ್ತೆ ಸಿಗಲ್ಲ ಮರ, ಮತ್ತೆ ಬರ್ನು ಬರ್ನು
ಬೇಡ,
ಏ ಜಳಕ ಮಾಡ್ಸಂತ ಬಿಡ್ರಿ.
ಮಾಡ್ತೀನಿ. ಮೊನ್ನೆ ಮಾಡಿಸ್ತೀನಿ, ಒಬ್ಬನಿತ್ತು.
ಮಾಡಿಸ್ತಿ.
ಒಬ್ಬನ ತೊಂದ್ಕೆ ಮೂರು ಮಂದಿ ಮಾಡಿಸ್ತೀವಿ ರೀ.
ಹಂಗೆ ಬಿಡಲ್ಲ ಅಲ್ಲಿ, ಇಬ್ಬರಿಗೆ ಬಿಡಲ್ಲ.
ಏ ಹ್ಯಾಂಗೆ ರೀ ಮತ್ತು ಒಬ್ಬನೇ ಮಾಡಿಸ್ತಾನ ತಾನ.
ಹ್ಞೂ, ಅವನೇ ಮಾಡ್ತೀನಿ.
ಬಟ್ ಕ್ಯಾಮ್ರಾ ಯೂಸ್ ನಿಮಗೆ ಅದು ಕ್ಯಾಮ್ರಾ ಯೂಸ್ ಅಲ್ಲಿ ಟಿಕೆಟ್ ಇಲ್ಲ ಅಂದ್ರೆ ಸೀಸ್ ಮಾಡ್ತಾರೆ ಮತ್ತೆ ಅಲ್ಲಿ.
ಕ್ಯಾಮ್ರಾ ಯೂಸ್ ಮಾಡಲ್ಲ.
ನೀವು ಕ್ಯಾಮ್ರಾ ಯೂಸ್
ಇಲ್ಲ ತಗೋರಿ ಕ್ಯಾಮ್ರಾ.
ಕ್ಯಾಮ್ರಾ ಮೊಬೈಲ್ ಯೂಸ್ ಮಾಡ್ಬೋದಲ್ರಿ?
ಮೊಬೈಲ್ ಯೂಸ್ ಮಾಡ್ಬೋದು.
ಇದು ಕ್ಯಾಮ್ರಾ ತೆಗೆದು ಬಿಡ್ತೀವಿ ರೀ ನಾವು.
ಮೊಬೈಲ್ ಕ್ಯಾಮ್ರಾ ಯೂಸ್ ಮಾಡ್ತೇವ್ರಿ
ಅದ್ರಾಗ ಏನದ್ರಿ, ಏನಿಲ್ರಿ ಅದು.
ಹ್ಞೂ, ಇದು ಗೋಪುರ ತೆಗಂತೋರಿ, ಮೊಬೈಲ್ ಹಾಕಮ್ಮ.
ತೆಗೆದು ಬಿಡ್ರಿ ಅದು ಸುಮ್ಮನೆ ಆತ.
ಬ್ರೋ. ಬ್ರೋ ನೋಡಿ,
ಇದು ನೋಡ್ರಿ ಸಕ್ಕರೆ ಬೈಲು ತುಂಗಾ ನದಿ.
ತುಂಗಾ ನದಿ. ಈ ತುಂಗಾ ನದಿಯಾಗ ಆನೆಗಳಿಗೆ ಜಳಕ ಮಾಡ್ಲಕ್ ಕೊಟ್ಟಿವಿ. ಇನ್ನ ನಾವೇ ಜಳಕ ಮಾಡಿಲ್ಲ ನೆಟ್ಟಗ. ಅಣ್ಣ, ಆನೆಗಳದ್ದು ಒಂದು
ಆನಿಗೆ ಹೋಗಿ ಜಾಕ್ ಮಾಡಕ್ ಕುಂತೀವಿ.
ಈ ಅಣ್ಣ ಬರೋ ಸಂಬಂಧ ಕರ್ನ ಬರೋ ಸಂಬಂಧ ಜಳಕ ಮಾಡಲ್ಲತ್ತ ಸದ್ ಹೋಗಿ ಆನೆ ಜಳಕ ಮಾಡ್ಕೊತೀವಿ.
ಜಳಕ ಮಾಡೋದು ಒಂದು ಆಸೆ ಅದ. ಆನೆ ಶಟ್ಕೊಂಡ ಅಲ್ರಿ, ಬಸವಣ್ಣ ಬರ್ತಕ ನಾವ್ ಬರ್ತಕ.
ಹ್ಞೂ, ನೀವು ಬರತ್ತನ ಬಸವಣ್ಣಾಗ ಬೈಲತ್ತಾರ, ಯಾಕೋ ನೀವು ಅಜ್ಜನತ್ರಿ ಭಾಳ ಅದಕ್ಕೆ.
ಎಲ್ಲಿ ಆನೆ? ಹಾ, ಇಲ್ಲ ಬಾಣ ಆನೆ ಬಾಣ.
ಹೆಂಗೆ ಬಿದ್ದ ನೋಡವು.
ಊರ ಆನೆ ಇಲ್ಲಿ ಯಾಕೆ ಬಂತು?
ಇದು ದೊಡ್ಡ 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 ಆನೆಗೆ ಮೈ ತೊಳಿಬೇಕು ನಾವು.
ಎಟ್ಟು ಮಂದಿ ಜಳಕ, ಎಷ್ಟು ಮಂದಿ ಜಳಕ ಮಾಡ್ಸ್ಲತ್ತಾರ.
ಮತ್ತೆ ಬಾ ಕೊಡು.
ಹೆಸರೇನ ಆನೆ ಹೆಸರು?
ಆನೆಗಳಿಗೆ ಹೆಸರು ಇಟ್ಟಿಲ್ಲ ನಾನು ಇಡು.
ಕಿವ್ಯಾಗ ಹೋಗಿ ಹೇಳಿ ಬಂದ್ಬಿಡೋಣ ಹೆಸರು.
ಜಳಕ ಮಾಡ್ತೀವಿ.
ಹಾ, ಭೀಮಾ ಎಲ್ಲಿದೆ ಭೀಮಾ?
ಅಲ್ಲ, ಕಿವ್ಯಾಗ ಹೋಗಿ ನೀನೇ ಹೇಳಿ ಬಂದ್ಬಿಡು ಹೆಸರು.
ಹಾ,
ಕಿವ್ಯಾಗ ಹೋಗಿ ನೀನೇ ಹೆಸರಿಟ್ಟು ಬಂದ್ಬಿಡು.
ಎಲ್ಲ ಚಲೋನೇ ಅವಲ್ರಿ, ನಮ್ಗೆ ಚಂದ ಅವ್ರಿ. ಇಲ್ಲ, ಇವಾಗ ಪ್ರತಿಯೊಂದು ಆನೆಗಳಿಗೆ ಹೆಸರಿಡ್ತೀವಿ.
ನೋಡು ಹೆಂಗತ್ತ
ಫಸ್ಟ್ ಹೆಸರಿಟ್ಟು ಆಮೇಲೆ ಜಳಕ ಮಾಡಿಸ್ತೀವಿ. ಎಷ್ಟು ದೊಡ್ಡವ ನೋಡ್ರಿ ಅಣ್ಣ.
ಅಂಬಾರಿ ಅವರ ಆನೆ.
ಹೊಡ್ಯಂಗದ ಅಣ್ಣ, ಕಾಲ್ಗಿಲ್ ಹಿಡ್ಯಂಗದ ಭಾಳ ದೂರ.
ಹಾಯ್ ಹಾಯ್ ಹಾಯ್, ಚೆನ್ನಾಗಿದೆಯಾ ಹೀರೋ ಹೀರೋ ರಾಘವೇಂದ್ರ?
ಕೊಡ್ಲ ಕೊಡ್ಲ ಹೇಳು.
ಇದಕ್ಕೆ ಮುಕ್ಕೋತು ಈಗ.
ಆನೆ ಬಿಡಾರ ವಿಡಿಯೋ ಕಾಲ್ ಮಾಡು.
ಅಣ್ಣ, ಜಳಕ ಮಾಡಿಸ್ಬೇಕು ನಾವು.
ಬಸ್ಸಿನ ಟಿಕೆಟ್ ಕೊಡಿ, ಬಸ್ಸಿನ ಟಿಕೆಟ್.
ಹಾಂ, ಟಿಕೆಟಾ? ಬಸ್ ಟಿಕೆಟಾ?
ಬಸ್ ಟಿಕೆಟ್ ಏನಕ್ಕೆ? KSRTC ಬಸ್ಸಲ್ಲಿ ಹೋಗ್ತೀರಾ? ಆಧಾರ ಕಾರ್ಡ್ ಕೊಡ್ರಿ ಅಲ್ಲಿ ಹೋದ್ರೆ.
ಹಾಂ, ಏ ಟಿಕೆಟು ಆನೆ
ಬಸ್ಸಿನ ಟಿಕೆಟ್ ಕೊಡಿ ಅಂದೆ, ಆನೆ ತೊಳೆಯೋ ಟಿಕೆಟು. ಹಾಂ ಕೊಡಿ. ಬಸ್ ಟಿಕೆಟ್ ಏನು KSRTC ಅಂತೀರಾ? ಅಲ್ಲಿ ಆಧಾರ ಕಾರ್ಡ್ ತೋರಿಸಿ.
ನಾವಾಡುವ ನುಡಿಯೇ ಕನ್ನಡ ನುಡಿ.
ಬರ್ರಿ ಮುಂದಕ್ಕ. ಈ ಸದ್ಯ ಆನೆ ಪೂರಾ ಬೆಳ್ಳಗ್ ಮಾಡತ್ತ ಹೇಳತ್ತಾರ ಅಣ್ಣಗಳು.
ಏ ಬೆಳಗ್ ಮಾಡ್ಬೇಡ್ರು ಯಪ್ಪ, ಏನ್ರ ಮಾಡಿ ಅಂತೀನಿ ಅದಕ್ಕೆ.
ಹಾ, ಏನು ಮಾಡಲ್ಲ,
ಸಾಬೂನ ಸಾಬೂನ್ ಅದಕ್ಕೆ ಶಾಂಪು ಹಚ್ಚು.
ಸಾವನಿಲ್ರಿ ಊಟದಪ್ಪ.
ಹೌದಾ?
ಏ ಎಲ್ಲಿ ಅಶ್ವತ್ಥಾಮ ಹೆಂಗ್ ಮಾಡಾಯ್ತ ನೀನು ನೋಡು, ಏನ್ರ ಹೇಳಿದ್ರೆ ಹೇಳು ನಮ್ಗೆ.
ಟ್ರಿಪ್ ಬಂದಿದ್ದು.
ಎಟ್ಟು ಇವು ಎಟ್ಟು ಅದೃಷ್ಟ ಮಾಡ್ಯಾವ್ರಿ ಇವು.
ಹ್ಞೂ ನೋಡು ಬಸ್ಸು, ನಿನ್ನ ಜನ್ಮ ಆನೆಯಾಗಿ ಹುಟ್ಟಮ್ಮ ನಾವು.
ಹಾಂ, ಏನಕ್ಕ? ಹ್ಞೂ, ಆನೆ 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 ಮರಿ, ಆನೆ ಒಂದು ದೊಡ್ಡ ಆನೆ ಅದು.
ಇವ ಆನೆ ಮರೀರಿ ಇವು.
ಏ ನಮ್ಮ ದೋಸ್ತಗ
ಏ ಇವ ಇದು ಪ್ರಕಾಶ್ ಅವರು ಏನೋ ಮಾಡಕ್ ಬಂದಾರೆ ಆನೆಗೆ.
ಪ್ರಕಾಶ್ ಅವರು ಆನೆ
ಇಲ್ರಿ,
ಏ ಏನೋ ಮಾಡ್ಬೇಡ್ರಿ,
ತೊಳಿತಾ ಇದ್ದಾರೆ.
ಆನೆ ಆನೆ ತೊಳಿಲತ್ತೀರಿ. ಹೊಟ್ಟೆ ಎಟ್ ತಿಗ್ದು ಹೋಗಲ್ಲ ಯಾರ ಕಲಿ
ಮ್ಯಾಕ್ ಕೂತಿಕ್ಕು.
ಮತ್ತೆ ಹೋಗ್ತಿಲ್ಲ. ಅಣ್ಣ ಅಣ್ಣ ಕಿವಿಗ
ಎಲ್ಲ ನೋಡಿ ಎಷ್ಟು ಜನ ಅದಾರ, ಆರು ಅಂಜಿ ಅಂಜಿ ಹೊರಗೆ ನಿಂತಾರ. ನಾವು ಆನೆ ತೊಳೆಯತ್ತೀವಿ ಎಲ್ಲರೂ.
ಇಲ್ಲ ಅಣ್ಣ, ಕಿವಿ
ಹಾಂ, ಏಕಲವ್ಯ ನಮ್ಗೆ ಏನು ಮಾಡ್ಬೇಡಪ್ಪ, ದೂರಿಂದ ಬಂದೀವಿ.
ಏ ಹಂಗ ಮಾಡ್ಬಿಡ್ರಿ.
ಹೀಗೆ ಬಂದೇವು ಮತ್ತೆ. ಕಾಣ್ತದ ಜನ ಬಂದ ಕಾಣ್ತೈತಿ.
ಕಾಳಿ ಎಲ್ಲದ ಕಾಳಿ?
ಆ
ಏ ಇದ್ರ ಹೆಸರೇನು ನೆನಪಾರ್ತ ನನಗೆ?
ಅಶ್ವತ್ಥಾಮ ಅಣ್ಣ, ಇದ್ರ ಹೆಸರೇನಣ್ಣ?
ಅಶ್ವತ್ಥಾಮನು ಅಣ್ಣ. ಇದು ಅಶ್ವತ್ಥಾಮ ಎಲ್ಲಿದು?
ಅಣ್ಣ ಇದು ಹಿಡ್ದಾನ ತಲಿ ಎಲ್ಲಿದು? ತಲಿ
ಯಪ್ಪೋ, ಆನೆ ನಾವು ಟಿವಿ ನೋಡಿದೆವು ಇವತ್ತು ಪೂರಾ. ನಾವು ಮುಟ್ಟಿ ಮುಟ್ಟಿ ನೋಡತ್ತಿ ಜಳಕ ಮಾಡ್ದೈತಿ.
ಜಳಕ ಮಾಡಿಸ್ಲತ್ತೀವ ನಾನು. ಹಾ ಚಂದ ಉಡಿಯ ಚಂದ ಬರ್ಲತ್ತ.
ಭಾರಿ ಮಾಡತ್ತೀನಿ ತಗೋ ನೀ. ಏನ ಅದ್ರ ಬಗ್ಗೆ ತಲೆ ಕೆಡ್ಸೋಣಿ. ಏ ಅತ್ತಪ್ಪ ಮ್ಯಾಲ.
ಆನೆ ಹಿಡೋದೇ ಒಂದು ಅದೃಷ್ಟ. ಇಲ್ಲಿ ನೋಡ್ರಿ
ಅಶ್ವತ್ಥಾಮ ಚೆನ್ನಾಗಿದೆಯಾ?
ಅಶ್ವತ್ಥಾಮ ಎಲ್ಲ ಅಳ್ಳಾತ.
ದ್ರೋಣಾಚಾರ್ಯ ಹಂಗನ ನಿಮ್ಮ ಅಪ್ಪ?
ಏ ಕಲ್ಕಿ ಹುಡುಕ್ಯಾಡ ಕಲ್ಕಿ ಬಂದೀನಿ ಮತ್ತ.
ದ್ರೋಣಾಚಾರ್ಯ ನಿಮ್ಮ ಪಪ್ಪಾಗ ಎಲ್ಲಿ ಬಿಟ್ಟು ಬಂದೀವು ಅಶ್ವತ್ಥಾಮ? ಮಹಾಭಾರತ ಯುದ್ಧ ಮಾಡಿ ಅಲ್ಲೇ ಹೋಗಿ.
ಅಲ್ರಿ ಅಶ್ವತ್ಥಾಮ ಕಲ್ಕಿ ಅವತಾರ ಕುಡ್ಕ್ಯಾಡತಕ ಅಶ್ವತ್ಥಾಮ ಸಾಯಲ್ಲ. ಮತ್ ಕಲ್ಕಿ ಬಂದಿವಲ್ಲ ನಾವ್ ಇನ್ನ.
ಬಸ್ಸು ದೂರ ಬಾರೋ, ಏನಾರು ಮಾಡ್ಕೊಂಡಿ ಅಲ್ಲಿ ಚುಚ್ಚಂಗೈತೆ ಅಂತ.
ಸುಸ್ಕೋನಿ ನೋಡದ ಅಣ್ಣ
ಏಕಲವ್ಯ, ಏಕಲವ್ಯ ಎಲ್ಲೇನ್ರಿ?
ಏಕಲ್ಲ
ಏಕಲವ್ಯ
ಹಾ ಮುಟ್ಟಮ್ಮ.
ಇದು ಅಣ್ಣ ಇಲ್ಲೇ ಬರ್ತಾವೇನ್ರಿ ಅವು? ಇದು ಭೀಮಾದು ಇಲ್ಲೆಲ್ಲ ಬರಲ್ಲ ಅವು?
ಬರಲ್ಲ, ಇಲ್ಲೇ ಮಾಡ್ತಾವ.
ಅಭಿಮನ್ಯು ಅವೆಲ್ಲ ಅಲ್ಲಿ ಎಲ್ಲಿ ಸಿಗ್ತಾವ?
ಅಂಜಿಕೆ ಬರ್ತಲ್ವ.
ಇಲ್ಲ ಅವು ಈ ಥರ ಬಿಡಾರಿಲ್ಲ ನಾವಕ.
ಏ ಸಣ್ಣ ಆನೆ ಮರಿ ತೊಗೊಂಬರ್ರಿ ನಾವು.
ಮೈಸೂರಲ್ಲಿ ಕಾವೇರಿ ನದಿ ಹತ್ರ ಐತಲ್ಲ ಅದು.
ಆ ಸಣ್ಣ ಆನೆ ಮರಿ ಏ ಮುಟ್ ಮಾಡಕ್ ಬಂದೆ, ತೊಳಿಲಕ್ ಬಂದೀನಿ ಆನಿ. ಆನಿ ತೊಳಿ ಹೋ ಮಾರ್ಯ, ರೊಕ್ಕ ವೇಸ್ಟ್ ಅದ 100 ರೂಪಾಯಿ.
ಏ
ತೊಳಿ ಹೋಗಿ ಬೆಳಕು ಮಾಡ ಹೋಗೋದಕ್ಕ.
ಏ ಅದು ಸಣ್ಣದು ತೊಳಿ ಬಸ್ಸು ಭಾರಿ ನೋಡು.
ತೋ ಬೆಳಕು ಮಾಡೋದು.
ಏ ಮೊಮ್ಮಗ ಅಂತ ಸುಮ್ಮನೆ ಬೇಡ.
ಏ ಇಲ್ಲಿ ಏನು ಮಾಡಲ್ಲ.
ಹಾ ಸಣ್ಣ ಆನಿ ಮರಿ ಏನು ಮಾಡಲ್ಲ. ಓ ಬರ್ರಿ ಒಳಗ.
ಹಾಂ ಏ ಬರ್ತೀನಿ ನೋಡ್ರಿ ನಾ. ಆನೆ ಯಪ್ಪು ನೀರಾವ್ರಿ ಒಳಗೆ. ಏ ಅಣ್ಣ ಆನೆ ತೊಳಸ್ಬೇಕ್ರಿ ನಮ್ಗೆ.
ಏ ಆತರ ಆತರ ಫೋಟೋ. ಏ ಬಾ, ಹೊಡಿತತ್ತು.
ರಾಜ ಬಾರೋ ರಾಜ.
ಬಿಡ್ರಿ ಬೆನ್ನ ಹತ್ತಂಗದ ಸುಮ್ಮನಿರಿ. ಆನಿ ಕೈ ಮುಗಿ, ಎರಡು ಕೈ ಮುಗಿ, ಎರಡು ಕೈ ಮುಗಿ. ನೀನು ಮುಗಿಯ. ಏಯ್ ಕೈ ಮುಗಿಯ. ಇವ್ರು ಚಂದ ಗುತ್ತಿಗೆ ಹಿಡ್ದಿವಿ ಈ ಒಂದ್ ಆನಿಗೆ ನಾವ ಮೂರು ಮಂದಿ ಗುತ್ತಿಗೆ ಹಿಡ್ದೀವಿ ತೊಳಿಲಾಕ. ಇಲ್ಲ ಬೆಳತನ ತೊಳಿಲತ್ತೀವಿ, ಮುಂಜಾನೆನೆ ಬಂದಿವಿ ಆನೆ ತೊಳಿಲಕ್ಕ. ಇನ್ನ ನಾವೇ ಫ್ರೆಶ್ ಅಪ್ ಆಗಿಲ್ಲ. ಆನೆ ತೊಳೆದ್ ಮುಗಿಯಲಾಗ್ಯದ. ಚಂತನ ಒಂದೊಂದ್ ಆನೆ ಬರ್ಲತ್ತಾವ. ಇಲ್ಲ 100 ರೂಪಾಯಿ ತಗೊಂಡಾರ 10 ಆನೆ ತೊಗಸ್ಕೊಂಡ್ರಿ ಸಾಕ. ಅವ್ರ ಹಂಗದ ಆನೆ ಬಿಡಾರ. ಮಸ್ತ್ ಐತಿಲ್ರಿ ಲೊಕೇಶನ್.
ಶಿವಮೊಗ್ಗದಿಂದ 15 ಕಿಲೋಮೀಟ್ರ್ ಆಗ್ತದೆ. ಬಸ್ಸಿಗೆ ಬಂದ್ರೆ ಅಂದ್ರೆ 25 ರೂಪಾಯಿ ಒಬ್ಬರಿಗೆ. ಇಲ್ಲಿ ನೀವು ಆನೆಗೇನಾದರೂ ಜಳಕ ಮಾಡಿಸ್ಬೇಕಂದ್ರೆ 100 ರೂಪಾಯಿ. ಆ ಎಂಟ್ರೆನ್ಸ್ ಫೀಸ್ ಅಂತೂ 50 ರೂಪಾಯಿ ಇರ್ತದೆ. ಬನ್ನಿರಿ ಆರಾಮಾಗಿ, ಫ್ಯಾಮ್ಲಿ ಜೊತೆನೂ ಬರ್ಬೋದು. ಫ್ಯಾಮ್ಲಿ ಜೊತೆ ಬರ್ರಿ, ಭಾಳಷ್ಟು ಜನ ಬರ್ತಾರೆ ಇಲ್ಲೇ ಸುತ್ತಮುತ್ತಿನವರು. ಅಂದ್ರೆ ನಮ್ಮ ಉತ್ತರ ಕರ್ನಾಟಕದವರು ಬರಕ್ಕೆ ಭಾಳ ಕಷ್ಟ ಇಲ್ಲಿ ಈಗ, ಯಾಕಂದ್ರೆ ಸಿಕ್ಕಾಪಟ್ಟೆ ದೂರ ಆಗ್ತಿದ್ದು ನೋಡಿರಿ.
ಹಸು, ಕರ, ಎಮ್ಮೆ, ಎತ್ತುಗಳನ್ನೇ ತೊಳೆದ ಅಭ್ಯಾಸ ನಮಗೆ. ಇವತ್ತು sakrebylu ಆನೆ ಬಿಡಾರಕ್ಕೆ ಬಂದು ಆನೆ ತೊಳೆದ ಒಂದು ಅನುಭವನೇ ಬೇರೆ ರೀತಿಯಾಗಿತ್ತು. ಈ ತುಂಗಾ ನದಿ ತೀರದಲ್ಲಿ ಈ ಆನೆಗಳನ್ನು ತೊಳೆಯುವ ದೃಶ್ಯ ನೋಡ್ತಾ ನೋಡ್ತಾ ಇಲ್ಲೇ ಕಳೆದು ಹೋದ್ವಿ. ಈ ಒಂದು ದಿನ ಇಲ್ಲಿ ಹೇಗೆ ನಮಗೆ ಕಳೆಯಿತು ಎಂಬುದೇ ಗೊತ್ತಾಗಲಿಲ್ಲ.